Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ನಂದಿನಿ ಬೆಣ್ಣೆಯಿಂದ ಹೇಗೆ ಮನೆಯಲ್ಲಿ ತುಪ್ಪನ ಮಾಡ್ಕೊಳ್ಬೋದು, ಘಮ ಘಮ ಆಗಿರುವಂತಹ ಮರಳು ಮರಳಾಗಿರುವಂತಹ ತುಪ್ಪನ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನಿವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾನು ನಂದಿನಿ ಬೆಣ್ಣೆನ ತೊಗೊಂಡು ಬಂದಿದ್ದೀನಿ ಒಂದು ಹಾಫ್ ಕಿಲೋ ಅಷ್ಟು. ಸೊ ಆ ಬೆಣ್ಣೆ ಜೊತೆಯಲ್ಲಿ ನಾನು ಅಷ್ಟೇ ಕೆನೆನ ಒಟ್ಟು ಮಾಡಿ ಒಟ್ಟು ಮಾಡಿ ಇಷ್ಟೇ ಇಷ್ಟು ಬೆಣ್ಣೆನ ರೆಡಿ ಮಾಡ್ತೀನಿ ವಾರಕ್ಕೊಂದ್ಸಲ. ಬರೀ ಬೆಣ್ಣೆ ತಿನ್ನೋದಾದರೆ ನನಗೆ ಆ ಬೆಣ್ಣೆನೇ ಸಾಕಾಗುತ್ತೆ, ಬಟ್ ನನಗೆ ತುಪ್ಪ ತಿನ್ನಬೇಕು ಅಂತ ಅನಿಸಿದೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ತುಪ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ಅದ್ರ ಜೊತೆ ಇದನ್ನು ಸಹ ಮಿಕ್ಸ್ ಮಾಡ್ತೀನಿ. ಸೊ ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸುಮ್ಮನೆ ನೋಡ್ತಾ ಇದ್ದೀರಾ? ಸಬ್ಸ್ಕ್ರೈಬ್ ಬಟನ್ ಒತ್ತಿ ಒತ್ತಿ. ಅಲ್ಲಿ ಪಕ್ಕದಲ್ಲೊಂದು ಬೆಲ್ ಐಕಾನ್ ಇದೆ, ಅದನ್ನು ಸಹ ಪ್ರೆಸ್ ಮಾಡಿ. ನನ್ನ ಯಾವ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಸಹ ನೋಟಿಫಿಕೇಷನ್ ನಿಮಗೆ ಬರುತ್ತೆ. So let's get started. You know what guys, ಇದು Nandini butter, okay, half kilo. So unsalted ಬಟರನ್ನು ತಗೊಂಡಿರೋದು, ಉಪ್ಪು ಇರಲ್ಲ ಇದರಲ್ಲಿ. ಸೊ ಉಪ್ಪಿನ ಕಂಟೆಂಟ್ ಇರೋದಿಲ್ಲ. ಸೊ ಅಂತಹ ಬಟರನ್ನು ಇಲ್ಲಿ ತಗೊಂಡಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ನಾನು ರೆಡಿ ಮಾಡಿರುವಂತಹ ಬೆಣ್ಣೆ. ನಾನು ಒಂದು ವಾರದಿಂದ ಕೆನೆ ಒಟ್ಟು ಮಾಡಿ ಒಟ್ಟು ಮಾಡಿ ಎಷ್ಟಾಗುತ್ತೆ ಅಲ್ವಾ ಒಂದು ವಾರಕ್ಕೆ? ಜಸ್ಟ್ ಒಂದು ಇಷ್ಟು ದೊಡ್ಡದಾಗಿರೋದೇ ಹೆಚ್ಚು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಳ್ಳೆ ಕಲ್ಲು ಕಲ್ಲಾದಂಗಾಗಿದೆ. ಸೊ ಇದರಲ್ಲಿ ಇವತ್ತು ಬೆಣ್ಣೆನ ಕರಗಿಸಿ ತುಪ್ಪನ ಮಾಡ್ಕೊಳ್ಳೋಣ. ಸೊ ನಾನು ಮಾಡ್ಕೊಂಡಿರುವಂತಹ ಬೆಣ್ಣೆನೂ ಸಹ ಅದ್ರ ಜೊತೆನೆ ಮಿಕ್ಸ್ ಮಾಡ್ತೀನಿ ನಾನು. ಆ್ಯಂಡ್ I hope ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಚೆನ್ನಾಗಿದ್ದರೆ ಮಾತ್ರ ನಿಮಗೆ ನಾನು ಹೇಳ್ತೀನಿ, ಇಲ್ಲ ಅಂತ ಹೇಳಿದರೆ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ, ಇಲ್ಲ ಅಂತ ಹೇಳಿದರೆ ವಿಡಿಯೋನೇ ಅಪ್ಲೋಡ್ ಮಾಡಲ್ಲ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ದಪ್ಪ ತಳ ಇರುವಂತಹ ಪಾತ್ರೆನ ನಾನು ತಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಈ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ನೀರಿನ ಕಂಟೆಂಟ್ ಇದರಲ್ಲಿ ಇರಬಾರ್ದು. ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿದಕ್ಕೆ ಈ ನಂದಿನಿ ಬಟರ್ ಏನು ತಂದಿದ್ದೆ ಅಲ್ವಾ, ಸೊ ಇದನ್ನು ಸಹ ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ನಂದಿನಿ ಬಟರ್ ಎಲ್ಲರೂ ಹೇಳಿದ್ರು ಚೆನ್ನಾಗಿರತ್ತೆ ಅಂತ ಹೇಳಿ. ಆ್ಯಂಡ್ ನನಗೆ ಔಟ್ಸೈಡಿಂದ ತಂದಿರುವಂತಹ ತುಪ್ಪ ಅಷ್ಟು ಚೆನ್ನಾಗಿ ಅನ್ಸಲ್ಲ ತಿನ್ನೋದಕ್ಕೆ, ಏನೋ ಒಂಥರ ಅನಿಸ್ತಿರತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬೆಣ್ಣೆ. ಸೊ ಈ ಬೆಣ್ಣೆನ ನಾನು ಆವಾಗಲೇ ತಂದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೇ ಬಿ ನನಗೆ ಒಂದು ವೀಕ್ ಹದಿನೈದು ದಿನಕ್ಕಾಗಷ್ಟು ಆಗುತ್ತೆ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ ಆಗುತ್ತೆ. ಸೊ ಇದನ್ನು ನಾನಿವಾಗ ಒಂದು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ಫ್ಲೇಮ್ನ ಆನ್ ಮಾಡ್ಕೊಂಡಿದ್ದೀನಿ, ಲೋ ಫ್ಲೇಮನ್ನೇ ಇಟ್ಕೊಂಡಿದ್ದೀನಿ. ಓಕೆ, ಯಾವುದೂ ಸಹ ಹೈ ಫ್ಲೇಮ್ ಇಟ್ಕೊಳ್ಬಾರ್ದು. ಲೋ ಫ್ಲೇಮಲ್ಲಿ ಈ ಬೆಣ್ಣೆನ ಕ್ಲೀನಾಗಿ ಕರಗಿಸ್ಕೊಳ್ಬೇಕು. ಇದಿವಾಗ ನಿಧಾನಕ್ಕೆ ಕರಗ್ತಾ ಇದೆ, ನಾನು ತೋರಿಸ್ತೆ ನೋಡಿ, ನಿಧಾನಕ್ಕೆ ಕರಗ್ತಾ ಇದೆ ಈ ಬೆಣ್ಣೆ. ಸೊ ಇದು ಕಂಪ್ಲೀಟಾಗಿ ಕರಗಬೇಕು. You know what guys, ನನಗೆ ಬೆಣ್ಣೆ, ತುಪ್ಪ, ಹಾಲು, ಮೊಸರು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಎಕ್ಸ್ಪೆಷಲಿ ಜ್ವರ ಬಂದಾಗಂತೂ ನನಗೆ ಸರಿಯಾಗಿ ಮಜ್ಜಿಗೆ ಅನ್ನ ಅಥವಾ ಮೊಸರನ್ನ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಅನ್ಫಾರ್ಚುನೇಟ್ಲಿ ತಿನ್ನೋ ಹಾಗಿರಲ್ಲ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ತುಪ್ಪ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದು ನೀವು ಮನೇಲಿ ಮಾಡ್ಕೊಂಡಿರುವಂತಹ ತುಪ್ಪ ಹೆಲ್ತಿಗೆ ತುಂಬಾ ಒಳ್ಳೆಯದು. ಏನಪ್ಪ ತುಪ್ಪ ಫ್ಯಾಟು ಹಾಗೆ ಹೇಗೆ, it's a good fat actually. ಏನು ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಫ್ರೆಶ್ ಆಗಿ ತುಪ್ಪನ ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದ್ರೆ, ಆ ತುಪ್ಪನ ನೀವು ಡೈಲಿ ಅಟ್ಲೀಸ್ಟ್ ಒನ್ ಸ್ಪೂನ್ ಆದರೂ ತಿನ್ನಿ. ಒನ್ ಸ್ಪೂನ್ ತುಪ್ಪ ಡೈಲಿ ತಿನ್ನೋದ್ರಿಂದ ನಿಮಗೆ ಕೈಕಾಲು ಗಂಟಿರತ್ತಲ್ವ, ಸೊ ಅದು ಮುಂದೆ ನಿಮಗೆ ಏಜ್ ಆದಾಗ ಪೇಯ್ನ್ ಬರೋದು ಕಡಿಮೆ ಆಗತ್ತೆ. ಆ ಪೇಯ್ನ್ ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಎಕ್ಸಾಕ್ಟಾಗಿ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಬಟ್ ಅದರ ಪ್ರಮಾಣ ತುಂಬ ಕಡಿಮೆ ಇರತ್ತೆ. ಸೊ ಅದಕ್ಕೋಸ್ಕರ ತುಪ್ಪನ ತಿನ್ನಿ. ಆ್ಯಂಡ್ ನನ್ನ ಬೆಣ್ಣೆ ಕರಗ್ತಾ ಇದೆ, ಸೊ ನೋಡೋಣ. ಸೊ ಈ ಬೆಣ್ಣೆ ಕಂಪ್ಲೀಟಾಗಿ ಕರಗ್ತಾ ಇದೆ, ಕಾಣಿಸ್ತಾ ಇದೆ ಅಲ್ವಾ? ನಿಧಾನಕ್ಕೆ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಇದು ಸ್ವಲ್ಪ ಟೈಮ್ ತೊಗೊತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಬೆಣ್ಣೆ ತುಂಬ ಮೆತ್ತಗಿರತ್ತೆ, ಔಟ್ಸೈಡ್ ಇಟ್ಟರೆ ಬೇಗನೆ ಕರ್ಗೋಗ್ಬಿಡತ್ತೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಇದೊಳ್ಳೆ ಕಲ್ಲಾದಂಗೆ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಕರಗ್ತದೆ. ನಿಧಾನನೇ ಆಗಲಿ, ನಮಗೆ ಚೆನ್ನಾಗಾಗೋದು ಇಂಪಾರ್ಟೆಂಟು, ಬೇಗ ಆಗೋದಲ್ಲ ಅಲ್ವಾ?
ಇನ್ನೊಂದೇನು ಗೊತ್ತಾ, ಈ ಹಳ್ಳಿನಲ್ಲೆಲ್ಲ ತುಪ್ಪ ಮಾಡ್ತಾರಲ್ಲ, ತುಂಬ ಚೆನ್ನಾಗಿರತ್ತೆ. ಸೊ ಅದೇ ಥರನೇ ಇಲ್ಲಿ ಮಾಡೋದು. ಬಟ್ ಅವರು ಮನೆಯಲ್ಲೇ ಬೆಣ್ಣೆನ ರೆಡಿ ಮಾಡ್ಕೊತಾರೆ, ನಾವಿಲ್ಲಿ ರೆಡಿ ಬೆಣ್ಣೆ ತಂದ್ಬಿಟ್ಟು ತುಪ್ಪ ಮಾಡ್ಕೊತೀವಿ, ಅಷ್ಟೇ ವ್ಯತ್ಯಾಸ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮ ಅತ್ತೆ ತುಪ್ಪ ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ. ನಾವು ಯಾವಾಗಾದ್ರೂ ಊರಿಗೆ ಹೋದಾಗ ಅಥವಾ ಅವ್ರೇನಾದರೂ ಬರುವಾಗ ಅದನ್ನು ಕೊಟ್ಟು ಕಳಿಸ್ತಾರೆ. ನಮಗೆ ಆ ತುಪ್ಪ ತುಂಬ ಚೆನ್ನಾಗಿ ಅನ್ಸತ್ತೆ ತಿನ್ನೋದಕ್ಕೆ. ನಾನಂತೂ ಬಿಸಿ ಅನ್ನಕ್ಕೂ ಹಾಕ್ಕೊಂಡು ತಿಂತೀನಿ, ತಿಂಡಿಗಳಿಗೂ ಹಾಕ್ಕೊಂಡು ತಿಂತೀನಿ, ಎಲ್ಲದಕ್ಕೂ ತುಪ್ಪ ಹಾಕ್ಕೊಂಡು ತಿಂತೀನಿ ನಾನು. ನನಗೆ ಆ್ಯಕ್ಚುಲಿ ತುಪ್ಪ ಅಂದ್ರೇ ಇಷ್ಟ, ಅದರಲ್ಲೂ ಮನೇಲಿ ಮಾಡಿರೋ ತುಪ್ಪ ಇನ್ನೂ ಸಹ ಇಷ್ಟ ಆಗತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಇದಿವಾಗ ಕ್ಲೀನಾಗಿ ನಿಧಾನಕ್ಕೆ ಕರಗ್ತಾ ಇದೆ. ತುಂಬ ಫಾಸ್ಟ್ ಪ್ರೋಸೆಸ್ ಎಲ್ಲ ಇಲ್ಲ ಇಲ್ಲಿ, ಏನಿದ್ರು ನಿಧಾನವೇ ಪ್ರಧಾನ. ಅದನ್ನು ಯೂಸ್ ಮಾಡಿಕೊಂಡು ತುಪ್ಪ ಮಾಡುವಂತಹ ಕ್ರೈಟೀರಿಯಾ. ನನ್ನ ವಾಯ್ಸ್ ಯಾಕೆ ಚೇಂಜ್ ಆಗಿದೆ ಅಂತ ಹೇಳಿದ್ರೆ, ನನಗೆ ಕೋಲ್ಡ್ ಆಗಿದೆ, ಸೊ ಅದಕ್ಕೋಸ್ಕರ ವಾಯ್ಸ್ ಚೇಂಜ್ ಆಗಿದೆ. ಹಾಂ, ಇನ್ನು ಕೆಲವೊಬ್ರು ಕೇಳ್ತೀರಾ ಏನು ಅಂತ ಹೇಳಿದ್ರೆ, ಇವಾಗ ಕೋಲ್ಡ್ ಎಲ್ಲ ಆದಾಗ ಕಾಫ್ ಎಲ್ಲ ಇರಬೇಕಾದ್ರೆ ತುಪ್ಪ ಎಲ್ಲ ತಿನ್ನಬಾರ್ದಾ ಅಂತ ಹೇಳಿ. ಎಸ್, ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕೆ ಅಂತ ಹೇಳಿದರೆ ಜಿಡ್ಡಿನಂಶ ಹೋದಷ್ಟು ಆ ಕಾಫ್ ಜಾಸ್ತಿ ಆಗತ್ತೆ. ಇನ್ನು ಕೆಲವೊಬ್ಬರಿಗೆ ಏನೂ ಸಹ ಆಗೋದಿಲ್ಲ, ಅವರು ಜ್ವರ ಶೀತ ಎಲ್ಲ ಇರಬೇಕಾದ್ರೇನು ತಿಂತಾರೆ. ನಾನಿವತ್ತು ಏನು ತುಪ್ಪ ಮಾಡ್ತಿದ್ದೀನಲ್ವ, ಈ ತುಪ್ಪನ ನಿಮಗೆ ಕೋಲ್ಡ್ ಆದಾಗ ಕಾಫ್ ಆದಾಗನೂ ತಿನ್ಬೋದು. ಯಾಕೆ ಅಂತ ಹೇಳಿದರೆ, ನಾನು ಲಾಸ್ಟಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಇದಕ್ಕೆ ಹಾಕ್ತೀನಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್. ಅವುಗಳನ್ನ ಹಾಕೋದ್ರಿಂದ ಯಾವುದೇ ರೀತಿಯ ಕೋಲ್ಡ್ ಕಾಫ್ ಏನೂ ಸಹ ಆಗಲ್ಲ. ಕೆಲವೊಬ್ಬರಿಗೆ ತುಪ್ಪ ಅಲರ್ಜಿ ಇರತ್ತೆ, ಗಂಟ್ಲು ಕಿಚ್ ಕಿಚ್ ಅನ್ನೋದಕ್ಕೆ ಸ್ಟಾರ್ಟ್ ಆಗತ್ತೆ ತುಪ್ಪ ಎಲ್ಲ ತಿಂದರೆ. ಬಟ್ ನಾನಿವತ್ತು ಮಾಡಿರೋ ಥರ ತುಪ್ಪನೇನಾದರೂ ನೀವು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಯಾವ ರೀತಿನೂ ಗಂಟ್ಲು ಕಿಚ್ ಕಿಚ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಆರಾಮಾಗಿ ತುಪ್ಪನ ಸವಿಬೋದು.
ಇನ್ನೊಂದು ಏನು ಗೊತ್ತಾ, ಇವತ್ತು ನಾನು ಮಾಡ್ತಿರೋ ವಿಡಿಯೋದ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ನಾನು ಆ ಟೈಮ್ನಲ್ಲೇ ಅಂತ ಹೇಳಿದ್ರೆ ಈ ತುಪ್ಪ ರೆಡಿ ಆಗಬೇಕಾದ್ರೇ ನಾನು ಮಾತಾಡಿಕೊಂಡೆ ಈ ಒಂದು ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ಆ್ಯಂಡ್ ಬೇರೆ ಎಲ್ಲ ನನ್ನ ರೆಸಿಪಿಗಳಲ್ಲಿ ಎಲ್ಲದರಲ್ಲೂ ಸಹ ಫಸ್ಟಿಗೆ ನಾನು ರೆಡಿ ಮಾಡಿಕೊಂಡು ಆಮೇಲೆ ಎಡಿಟ್ ಮಾಡಬೇಕಾದ್ರೆ ನಾನು ವಾಯ್ಸನ್ನು ಕೊಡ್ತಾ ಇದ್ದೆ. ಬಟ್ ಇವತ್ತು ನಾನು ಒಟ್ಟೊಟ್ಟಿಗೆ ಎರಡನ್ನೂ ಸಹ ಮಾಡೋ ಪ್ರಯತ್ನದಲ್ಲಿ ಇದ್ದೀನಿ. ನೋಡಿ, ಇದಿವಾಗ ಕರಗ್ತಾ ಬಂದಿದೆ, ಇನ್ನೂ ಒಂದು ಸ್ವಲ್ಪ ಕರ್ಗೋದಿಕ್ಕೆ ಇದೆ, ನಿಧಾನಕ್ಕೆ ಕರಗಲಿ. ಗಾಯ್ಸ್, ಏನು ಗೊತ್ತಾ, ಇವಳು ನನಗೆ ಏನು ಕಾಟ ಕೊಡ್ತಿದ್ದಾಳೆ ಅಂತ ಹೇಳಿದ್ರೆ, ಆ ಬೆಣ್ಣೆ ಸ್ಮೆಲ್ಲಿಗೆ ನಂಗೂ ಕೊಡು ನಂಗೂ ಕೊಡು ಅಂತ ಇಲ್ಲಿ ನೋಡಿ ಹಾರ್ತಿರೋದು, ನೆಗಿತಿರೋದು. ಓ ಸಿಕ್ಕಾಬಟ್ಟೆ ಕಾಟ ಕೊಡ್ತಾಳೆ. ಅಲ್ಲ, ನಂದಿನಿದು ಬಟರ್ದು ಪೇಪರ್ ಇದೆ, ಸೊ ಅದನ್ನ ಸಮೇತ ಬಿಡ್ತಾ ಇಲ್ಲ, ಫುಲ್ಲು ಹಾವಳಿ ಕೊಡ್ತಾ ಇದ್ದಾಳೆ ಇವಳು. ಬರೇ ಇಲ್ಲಿ ಬಾ ಸೋನು, ಶನಿಮಾ ಬೈ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳು. ಹಾಯ್ ಎಲ್ರಿಗೂ. ಅಲ್ಲೋಡು ನಂಗೆ ಕಚ್ಚೋದು ನೋಡು, ಕಷ್ಟ ಅಲ್ಲ ನನಗವಳು. ಹ್ಞೂ ಅಲ್ಲಿ ಹಾಯ್ ಹೇಳಮ್ಮ ಶೋಡಪುದ, ಹಾಯ್ ಹೇಳು. ಹಾಯ್ ಹೇಳಲ್ಲಂತೆ ನೋಡಿ ಹೇಳು. ಹಾಯ್ ಹೇಳಮ್ಮ, ನೀ ಕಚ್ಚೋದು ಆಮೇಲೆ ಕಚ್ಚು. ಹಾಯ್ ಹೇಳು ಫಸ್ಟು. ಹ್ಞೂ ಇರಿ ಇಳಿ. ಇದೀಗ ಬೆಣ್ಣೆ ಫುಲ್ಲು ಕರಗಿದೆ ಆಯಿತಾ, ಕ್ಲೀನಾಗಿ ಬೆಣ್ಣೆ ಕರಗಿದೆ, ಎಲ್ಲೂ ಸಹ ಬೆಣ್ಣೆ ಗಟ್ಟಿ ಗಟ್ಟಿ ಉಳ್ಕೊಂಡಿಲ್ಲ. ಇದಿವಾಗ ನಮಗೇನು ನೊರೆ ನೊರೆ ಬರ್ತಾ ಇದೆ ಅಲ್ವಾ, ಸೊ ಈ ನೊರೆ ನೊರೆ ಕಂಪ್ಲೀಟಾಗಿ ಡಿಸಪಿಯರ್ ಆಗಬೇಕು. ಸೊ ಅಲ್ಲಿವರೆಗೂ ನಾವಿದನ್ನು ಬಿಸಿ ಮಾಡ್ಕೊಳ್ಬೇಕು. ಓಕೆ, ನೋಡೋಣ, ನಾನು ತೋರಿಸ್ತೀನಿ ನಿಮಗೆ. ಇದಿವಾಗ ನೀವು ಈ ಥರ ಹಿಂಗೆ ಏನು ಸ್ಪೂನ್ ಹಾಕಿದ್ದು ಮಾಡಿರ್ತಿಲ್ವಾ, ಸೊ ಅದ್ರ ಸ್ಮೆಲ್ ನೋಡಿ. ಸ್ಮೆಲ್ ನೋಡಿದಾಗಲೂ ನಿಮಗೆ ಬೆಣ್ಣೆ ಸ್ಮೆಲ್ಲೇ ಬರ್ತಾ ಇರತ್ತೆ, ತುಪ್ಪ ಸ್ಮೆಲ್ ಬರ್ತಾ ಇರಲ್ಲ ಇನಿಷಿಯಲ್ ಸ್ಟೇಜಸ್ಸಲ್ಲಿ. ಅದು ರೆಡಿ ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ಸೊ ಅವಾಗ ಅದು ತುಪ್ಪ ಕರೆಕ್ಟಾಗಿ ಕಾದಿದೆ ಅಂತ ಹೇಳಿ ಅರ್ಥ. ಸೊ ಇದು ಲೋ ಫ್ಲೇಮ್ನಲ್ಲಿ ಇದ್ದರೂ ಸಹ ಫುಲ್ ಉಕ್ಕಿ ಉಕ್ಕಿ ಬರ್ತಾ ಇದೆ. ಬಟ್ ನೀವೇನಾದರೂ ಹೈ ಫ್ಲೇಮ್ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತುಪ್ಪ ಸರಿಯಾಗಿ ಆಗೋದಿಲ್ಲ, ಉಕ್ಬಿಟ್ಟು ಪೂರ್ತಿ ಚೆಲ್ಲೋಗ್ಬಿಡತ್ತೆ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ ಈ ನೊರೆ ನೊರೆ? ಸೊ ಇದೆಲ್ಲದು ಕಂಪ್ಲೀಟಾಗಿ ಡಿಸಪಿಯರ್ ಆಗಬೇಕು. ಆ್ಯಂಡ್ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ತಳ ಹಿಡಿಯೋದಿಲ್ಲ, ಬಟ್ ಇನ್ ಕೇಸ್ ಏನಾದರೂ ಹಿಡಿಬೋದೇನೋ ಅಂತ ಹೇಳಿಬಿಟ್ಟು ನಾನು ಅವಾಗವಾಗ ಸ್ಪೂನನ್ನು ಹಾಕ್ತಾ ಇದ್ದೀನಿ.
ನೋಡಿ, ಅವಾಗ ಅಷ್ಟು ನೊರೆ ನೊರೆ ಇತ್ತಲ್ವಾ, ಸೊ ಇವಾಗ ಆ ನೊರೆ ನೊರೆ ಎಲ್ಲ ಕಡಿಮೆ ಆಗ್ತಾ ಬಂದಿದೆ. ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಆ ನೊರೆ ನೊರೆ ಎಲ್ಲ ಕಡಿಮೆ ಆಗಬೇಕು. ಕಡಿಮೆ ಆದ ಮೇಲೆ ಅದು ಒಂದು ಲೆವೆಲ್ಲಿಗೆ ತುಪ್ಪ ಆಗ್ತಾ ಇದೆ ಅಂತ ಹೇಳಿ ಅರ್ಥ. ಅಲ್ಲಿವರೆಗೂ ಸಹ ಆ ಬಟರಿನ ಏನು ಬಾಂಡ್ ಇರತ್ತೆ, ಸೊ ಅದು ಬ್ರೇಕ್ ಆಗ್ತಾ ಇರತ್ತೆ. ಬೇಡ ಬೇಡ, ನಾವು ಸೈನ್ಸಿಗೆ ಹೋಗೋದು ಬೇಡ, ಇಲ್ಲೇ ಇರೋಣ ಅಲ್ವಾ. ಕಾಣಿಸ್ತಾ ಇದೆಯಾ? ಸೊ ಅದೆಲ್ಲ ಕ್ಲೀನಾಗಿ ಇವಾಗ ಬೆಣ್ಣೆ ಕಂಪ್ಲೀಟಾಗಿ ಕರಗಿದೆ. ಆಮೇಲೆ ಆ ನೊರೆ ನೊರೆ ಏನಿತ್ತು ಸೊ ಅದೆಲ್ಲ ಡಿಸಪಿಯರ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಇಲ್ಲೆಲ್ಲ ಇದೆಯಲ್ವಾ, ಸೊ ಅದು ಸಹ ಡಿಸಪಿಯರ್ ಆಗುತ್ತೆ.
ನೋಡಿ, ಇನ್ನೂ ಸ್ವಲ್ಪ ಆ ನೊರೆ ನೊರೆ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಸೊ ಅದಷ್ಟು ಸಹ ಕಡಿಮೆ ಆಗಬೇಕಿವಾಗ. You know what, ನಮ್ಮಮ್ಮನೂ ಅಷ್ಟೇ ಬೆಣ್ಣೆ ಏನಾದರೂ ಇದ್ದರೆ ಅದನ್ನು ತುಪ್ಪ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಫುಲ್ಲು ಘಮ ಘಮ ಅಂತಿರತ್ತೆ, <laughs> ಎಷ್ಟು ತಿಂದರೂ ತಿಂತಾನೇ ಇರಬೇಕು ಅನಿಸುತ್ತೆ. ಇನ್ನೊಂದೆರಡು ತುತ್ತು ಅನ್ನ ಜಾಸ್ತಿ ಹೋಗುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಅತ್ತೆ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಈಗ ನಾನು ಮಾಡ್ತಾ ಇದ್ದೀನಿ. ಹೆಂಗೆ ನಾವು ಅವಾಗ ತುಂಬ ಚಿಕ್ಕ ಚಿಕ್ಕ ನೊರೆಗಳು ಬರ್ತಾ ಇತ್ತು ಅಲ್ವಾ? ಸೊ ಈಗ ಸ್ವಲ್ಪ ದೊಡ್ಡ ದೊಡ್ಡ ನೊರೆ ನೊರೆ ಬರ್ತಾ ಇದೆ. ಆ್ಯಂಡ್ ಆ ಗುಳ್ಳೆಗಳು ದೊಡ್ಡ ದೊಡ್ಡ ಗುಳ್ಳೆಗಳು. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಸ್ವಲ್ಪ ತುಪ್ಪದ ಘಮ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ನಾವು ಬಿಸಿ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಈ ಟೈಮ್ನಲ್ಲಿ. ಆ್ಯಂಡ್ ಕೆಲವೊಬ್ರು ಹೇಳ್ತಾರೆ ಯಾವುದೇ ಕಾರಣಕ್ಕೂ ಸ್ಪೂನ್ ಹಾಕಬಾರ್ದು, ಮಿಕ್ಸ್ ಮಾಡಬಾರ್ದು ಅಂತ. ಬಟ್ ನಾನಿಲ್ಲಿ ಮಿಕ್ಸ್ ಮಾಡ್ತೀನಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಕ್ಲೀನಾಗಿ ಆ ಕೆಳಗಡೆ ಏನು ಏನು ಹೇಳ್ತಾರೆ, ಗಸಿ ಅಂತ ಹೇಳ್ತಾರಲ್ವಾ, ಸೊ ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಸೊ ಆ ಗಸಿ ಏನಿದೆ ಅದು ಫುಲ್ಲು ತಳಕ್ಕೆ ಹೋಗಿರತ್ತೆ, ಅದು ಸೀದ್ ಬಿಡತ್ತೆ. ಸೊ ಅದು ಸೀದೋದ್ರಿಂದ ಈ ತುಪ್ಪದ ಸ್ಮೆಲ್ ಚೆನ್ನಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಅದು ಸೀದಬಾರ್ದು ಅಂತ ಹೇಳಿದ್ರೆ, ಈ ತುಪ್ಪದ ಘಮ ಹಾಳಾಗಬಾರ್ದು ಅಂತ ಹೇಳಿಬಿಟ್ಟು ಇದನ್ನು ಹಿಂಗೆ ಸ್ಟಿರ್ ಮಾಡ್ಕೊತ ಇದ್ದೀನಿ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ನೋಡಿ, ಈ ನೊರೆ ನೊರೆ ಅಂತ ಹೇಳಿದ್ರೆ ಈ ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಈ ಟೈಮ್ನಲ್ಲೂ ಕೆಲವೊಬ್ರು ಸೋಸ್ಕೊಂತಾರೆ, ಬಟ್ ನಾನು ಇನ್ನೂ ಒಂದು ಸ್ವಲ್ಪ ಅದು ಕಾಯಲಿ. ತುಪ್ಪ ಕಾದರೆ ತುಂಬ ದಿನ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ನಾನು ತೋರಿಸ್ಬೇಕು ಅಂತ ಹೇಳಿದ್ರೆ ಪರ್ಫೆಕ್ಟಾಗಿ ತೋರಿಸ್ಬೇಕಲ್ವಾ. ಇದು ನನಗೇನೋ ಒಂದು ವಾರ ಹದಿನೈದು ದಿನಕ್ಕೆ ಖಾಲಿ ಆಗತ್ತೆ, ಬಟ್ ಕೆಲವೊಬ್ಬರು ಜಾಸ್ತಿ ಕ್ವಾಂಟಿಟಿನಲ್ಲಿ ಬೇಕು ಅನ್ನುವಂಥವ್ರು ತುಂಬ ದಿನ ಸ್ಟೋರ್ ಮಾಡಿಟ್ಕೊತಾರೆ. ಸೊ ಅವರಿಗೆ ಯಾವುದೇ ರೀತಿಯ ಮೋಸ ಆಗಬಾರ್ದಲ್ವಾ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ಪ್ರೊಸೀಜರ್ನ ತೋರಿಸ್ತಾ ಇದ್ದೀನಿ.
ಈಗ ಮತ್ತೆ ನೋಡಿ, ಇದು ನೊರೆ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಅದೆಲ್ಲದೂ ಸಹ ಮತ್ತೆ ಕಡಿಮೆ ಆಗತ್ತೆ. ಆ ನೊರೆ ನೊರೆ ಕಂಪ್ಲೀಟಾಗಿ ಮತ್ತೆ ಕಡಿಮೆ ಆಗತ್ತೆ. ಇದು ಈ ಟೈಮ್ನಲ್ಲಿ ಉಕ್ಕೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಇದನ್ನು ಸ್ಟಿರ್ ಮಾಡ್ಕೊತಾನೇ ಇದ್ದೀನಿ. ಓಕೆ, ಯಾವುದೇ ಕಾರಣಕ್ಕೂ ಅದು ಉಕ್ಕಬಾರ್ದು. ಉಕ್ಕಿದ್ರೆ ಹೋಯ್ತು, ಏನೂ ಉಳಿಯಲ್ಲ. ಏನು ಅಂದರೆ ಏನೂ ಉಳಿಯಲ್ಲ, ಎಲ್ಲ ವೇಸ್ಟ್ ಆಗಿಬಿಡತ್ತೆ. ಕಂಟಿನ್ಯೂಯಸ್ ಸ್ಟಿರ್ ಮಾಡ್ಕೊತ ಇರಬೇಕು. ಇದಿವಾಗ ತುಪ್ಪ ಇವಾಗ ರೆಡಿ ಆಗಿದೆ. ಸೊ ನಾನು ಈ ಟೈಮ್ನಲ್ಲಿ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನಿಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದೆ ಅಲ್ವಾ, ಒಂದು ನಾಲ್ಕು ಕಾಳಷ್ಟು ಕಾಳುಮೆಣಸು, ಒಂದು ಸ್ವಲ್ಪ ಮೆಂತೆ, ಒಂದು ಲವಂಗ, ಇದು ತುಳಸಿ ಎಲೆ, ಇದು ಕಲ್ಲುಪ್ಪು, ಇಷ್ಟನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟನ್ನು ಆ್ಯಡ್ ಮಾಡಿ ಸ್ಟವ್ ಆಫ್ ಮಾಡಿಬಿಡೋಣ.
ಸೊ ಇದೆಲ್ಲದನ್ನೂ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಅದು ನಂಜಾಗೋದಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಅದು ಯಾವುದೇ ಕಾರಣಕ್ಕೂ ಏನು ಶೀತ ಆದವರು, ಜ್ವರ ಬಂದವರು ಸಹ ತಿನ್ಬೋದು. ಆ್ಯಂಡ್ ಒಳ್ಳೆಯ ಘಮ ಬರುತ್ತೆ. ಇದ್ರ ಜೊತೆ ವೀಳ್ಯದೆಲೆನೂ ಹಾಕ್ಕೊಳ್ಬೋದು. ಬಟ್ ನನಗೆ ವೀಳ್ಯದೆಲೆ ಸಿಕ್ಕಿಲ್ಲ, ಸೊ ನಾನು ಅದರಿಂದಾಗಿ ವೀಳ್ಯದೆಲೆನ ಹಾಕ್ಕೊತಾ ಇಲ್ಲ. ಕಲರ್ ನೋಡಿ, ಯಾವುದೇ ಆರ್ಟಿಫಿಷಿಯಲ್ ಕಲರನ್ನು ಆ್ಯಡ್ ಮಾಡಬೇಕಾಗಿಲ್ಲ. ಈ ಒಳಗಡೆ ಗಸಿ ಇರತ್ತೆ ನೋಡಿ, ಸೊ ಅದು ಫುಲ್ಲು ಬ್ರೌನ್ ಆಗಿರಬೇಕು. ಸೊ ಆ ಥರ ಬ್ರೌನ್ ಆಗಿದೆ ಅಂತ ಹೇಳಿದ್ರೆ ಈ ತುಪ್ಪ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಆ್ಯಂಡ್ ನಾವು ಹಾಕಿರೋ ಎಲೆ ಸಹ ಗರಿ ಗರಿ ಆಗಿರತ್ತೆ. ಆ ಗಸಿ ಎಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ, ಅಂದರೆ ತುಂಬ ಚೆನ್ನಾಗಿರತ್ತೆ. ಇದಿವಾಗ ಹೀಗೆ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ಕವರ್ ಮಾಡೋ ಹಾಗಿಲ್ಲ. ಮೇಲ್ಗಡೆ ಏನು ಸ್ಪೂ ಇದು ಏನು ಮುಷ್ಳ ಅಥವಾ ಏನು ಪ್ಲೇಟ್ ಅದೆಲ್ಲ ಮುಚ್ಚೋ ಹಾಗಿಲ್ಲ. ಏನಕ್ಕೋಸ್ಕರ ಅಂತ ಹೇಳಿದರೆ, ಇದು ತುಪ್ಪ ಬಿಸಿ ಇರೋದ್ರಿಂದ ಈ ಏನು ಬೆವರಿರತ್ತಲ್ವ ಒಳಗಡೆ ಎಲ್ಲ ವಾಟರ್ ಇರತ್ತಲ್ವ, ಸೊ ಅದೆಲ್ಲ ಇದ್ರೊಳಗೆ ಬಿದ್ದುಬಿಡತ್ತೆ. ಸೊ ಅವಾಗ ತುಪ್ಪ ಜಾಸ್ತಿ ದಿನ ಸ್ಟೋರ್ ಮಾಡೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಇದೇ ರೀತಿಯಲ್ಲಿ ಅದು ಕ್ಲೀನಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ನಾನು ಈ ಥರದೊಂದು ಸ್ಟೋರೇಜ್ ಪಾತ್ರೆ ತೊಗೊಂಡಿದ್ದೀನಿ. ಇದು ಫೈವ್ ಹಂಡ್ರೆಡ್ ಎಮ್ ಎಲ್ ಹಿಡಿಯುತ್ತೆ. ಸೊ ನೋಡೋಣ ಹಿಡಿಯುತ್ತಾ ಇಲ್ಲ ಅಂತ. ಸೊ ಈ ಥರದ್ದೊಂದು ಫಿಲ್ಟರ್ನ ತೊಗೊಂಡಿದ್ದೀನಿ. ಇದು ಟೀ ಫಿಲ್ಟರ್. ಸೊ ಅದರಲ್ಲಿ ನಾವು ಫಿಲ್ಟರ್ ಮಾಡ್ಕೊಳ್ಳೋಣ ಇವಾಗ. ತುಂಬ ಬಿಸಿ ಇರತ್ತೆ, ಸ್ವಲ್ಪ ತಣ್ಣಗಾಗಿದೆ ಅಷ್ಟೇ. ನೋಡಿ, ಅಡಿಗಡೆದು ಫುಲ್ಲು ಆ ಗಸಿ ತಿನ್ನೋದಕ್ಕೆ ಏನು ಚೆನ್ನಾಗಿರತ್ತಂತೀರಾ? ಅದ್ರ ಜೊತೆಗೆ ಅನ್ನನೂ ಸಹ ಕಲಿಸ್ಕೊಂಡು ತಿನ್ಬೋದು. ಆ್ಯಂಡ್ ಯಾವುದಾದ್ರೂ ನೀವು ಪಲ್ಯ ಮಾಡ್ತೀರಾ, ಅದಕ್ಕೂ ಸಹ ಈ ಗಸಿನ ಹಾಕ್ಕೊಳ್ಬೋದು. ಆ್ಯಂಡ್ ಚಪಾತಿ ಎಲ್ಲ ಕಲಿಸ್ತೀರಾ ಅಲ್ವಾ, ಸೊ ಅದಕ್ಕೂ ಸಹ ಇದನ್ನು ಹಾಕಿ ಕಲಿಸ್ಕೊಂಡು ಚಪಾತಿ ಮಾಡ್ಕೊಳ್ಬೋದು. ಈಗ ಕ್ಲೀನಾಗಿ ಫಿಲ್ಟ್ರ್ ಮಾಡ್ಕೊಂಡು ಆಗಿದೆ. ಸೊ ಇಲ್ಲಿ ನೋಡಿ ಗಸಿ, ಇದು ತುಪ್ಪದ ಗಸಿ. ಗಾಯ್ಸ್, ನಿಮಗೆ ಗೊತ್ತಾ, five hundred M L bottle ಅಂತ ಹೇಳಿದ್ರೆ ಈ ಬಾಕ್ಸ್ ತೊಗೊಂಡಿದ್ದೀನಲ್ವಾ, ಸೊ ಇದು five hundred M L capacity. But ಈ ಸಿಕ್ಕಾಬಟ್ಟೆ ಬಿಸಿ ಇದೆ, ನಂಗೆ ಮುಟ್ಟೋಕ್ಕಾಗ್ತಿಲ್ಲ. So five hundred M L ಅಲ್ಲಿ ಆಲ್ಮೋಸ್ಟ್ ಫುಲ್ ಆಗಿದೆ ಗೊತ್ತಾ. ಸೊ ಅಂತ ಹೇಳಿದ್ರೆ ನೀವು ಫೈವ್ ಹಂಡ್ರೆಡ್ ಗ್ರಾಮ್ ಅಷ್ಟು ಬೆಣ್ಣೆ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು four seventy to four eighty M L ಅಷ್ಟು ತುಪ್ಪ ಆಗುತ್ತೆ. ಹಿಂಗೆ ಎತ್ತಿ ತೋರಿಸ್ಲಾ? ಬೇಡ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದಲ್ವಾ, ತುಂಬ ಬಿಸಿ ಇದೆ. ಸೊ ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಷ್ಟು ಫುಲ್ ಆಗಿದೆ. ಈಗ ನಾನಿದನ್ನು ಹೀಗೇ ಬಿಡ್ತೀನಿ, ಅದು ತಣ್ಣಗಾಗಲಿ ಅಂತ ಹೇಳಿ. ಸೊ ಏನೂ ಸಹ ಲಿಡ್ ಕ್ಲೋಸ್ ಮಾಡೋದಿಲ್ಲ. ಅದಾದಮೇಲೆ ಸ್ವಲ್ಪ ಅದು ಫುಲ್ ತಣ್ಣಗಾದಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿ ಅದನ್ನು ಪ್ರಿಸರ್ವ್ ಮಾಡ್ತೀನಿ. ಸೊ ಗಾಯ್ಸ್ ನೋಡಿದ್ರಲ್ಲ, ಸೊ ನಾನು ಹೇಗೆ ತುಪ್ಪನ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಅದಿವಾಗ ತಣ್ಣಗಾದಮೇಲೆ ಅದು ಹೇಗೆ ಬಂದಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಹೇಗಿದ್ರೂ ಚಳಿ ವೆದರ್ ಅಲ್ವಾ, ತುಂಬ ಬೇಗನೆ ಅದು ತಣ್ಣಗಾಗಿ ಗಟ್ಟಿ ಆಗತ್ತೆ. ಸೊ ಅದು ಗಟ್ಟಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇತ್ತು ಅಂತ ಹೇಳಿ. I hope ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Keep supporting. Bye.